ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಹೆಣ್ಣೂರು ಬಾಗಲೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಖ್ಯ ರಸ್ತೆಯ ಚಾಘಾಲೆಟ್ಟಿ ಸಮೀಪದಲ್ಲಿ ನೂತನವಾಗಿ ನಿರ್ಮಿಸಿರೋ ದಿ ಸ್ಕೂಲ್ ಆಫ್ ರಾಯಾ ನೂತನ ಶಾಲಾ ಕಟ್ಟಡವನ್ನು ಚಿತ್ರನಟ ರಾಕ್ಲೈನ್ ವೆಂಕಟೇಶ್ ರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಈ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಸೋಮಶೇಖರ್ ರವರು ಕಳೆದ 15 ವರ್ಷಗಳಿಂದ ಇಂಡಿಯನ್ ಅಕಾಡೆಮಿ ಶಿಕ್ಷಣ ಸಂಸ್ಥೆಯನ್ನ ಮುನ್ನಡೆಸುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡಿ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕೆಲವರಿಗೆ ವಿದೇಶಗಳಿಗೆ ತೆರಳಿ ವಿದ್ಯಾಭ್ಯಾಸ ಮಾಡಲು ಕಷ್ಟವಾಗುತ್ತಿರೋ ಈ ಸಂದರ್ಭದಲ್ಲಿ ಇಲ್ಲಿಯೇ ಅಂತಾರಾಷ್ಟ್ರೀಯ ದರ್ಜೆಯ ಶಿಕ್ಷಣವನ್ನು ನೀಡಲು ಈ ಭಾಗದಲ್ಲಿ ಉತ್ತಮ ವಾತಾವರಣದಲ್ಲಿ ವಿಶಿಷ್ಟ ಸೌಲಭ್ಯಗಳನ್ನು ಒಳಗೊಂಡಿರೋ ಸುಸಜ್ಜಿತ ಶಾಲೆಯನ್ನು ಆರಂಭಿಸಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಶಾಲೆಯ ಸಂಸ್ಥಾಪಕ ಶ್ರೀ ಸುನೀಲ್ ಟಿ, ಆಡಳಿತ ಮಂಡಳಿ ಸದಸ್ಯರಾದ ಭಾರತಿ, ನೀಲಕಂಠ ನಾಯ್ಡು, ಕಾಂಗ್ರೆಸ್ ಮುಖಂಡರಾದ ಮಾನ್ಯ ಪುಟ್ಟು ಆಂಜಿನಪ್ಪರವರು, ವಿ ನಂಜೇಗೌಡರವರು, ಪಿ ರಾಹುಲ್ ರವರು ಹಾಗೂ ಕುಟುಂಬ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು.
ನಿಮಗೆಲ್ಲ ಗೊತ್ತಿದೆ, ಈ ಒಂದು ಊರಲ್ಲಿ, ಈ ವಿಸಿನಿಟಿಯಲ್ಲಿ ಒಂದು ಅದ್ಭುತವಾದಂಥ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು ನಮ್ಮ ಡಾಕ್ಟರ್ ಸೋಮಶೇಖರ್ ಅವರು ಮಾಡಿದ್ದಾರೆ. ಆಮೇಲೆ ಭಾರತಿಯವರು, ಆಮೇಲೆ ನಮ್ಮ ಅವರ ಮಗ ಸುನಿಲ್. ಸೊ ಈ ಸಂದರ್ಭದಲ್ಲಿ ಆ ಒಂದು ಹೆಚ್ಚು ಕಮ್ಮಿ 10-15 ವರ್ಷ ಆಗಿರ್ಬೋದು ಆ ಸ್ಕೂಲ್ ಆ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ಓಪನ್ ಮಾಡಿ ಈ ಭಾಗದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ಸೊ ಅವರಿಗೆ ಈ ವಿದ್ಯಾಸಂಸ್ಥೆಯಿಂದ ಎಷ್ಟೋ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಸೊ ಇನ್ನೂ ಯಾಕೆ ನಾವು ಇದೇ ವಿದ್ಯಾಭ್ಯಾಸ ಬೇರೆ ವಿಷಯದಲ್ಲಿ, ಅಂದರೆ ಈಗ ಈ ಒಂದು ಅದ್ಭುತವಾದಂಥ ಒಂದು ಕಟ್ಟಡನ ಕಟ್ಟಿ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಆ ಒಂದು ಸ್ಟ್ಯಾಂಡರ್ಡ್ಗೆ ಯಾಕೆ ನಾವು ಒಂದು ವಿದ್ಯಾಭ್ಯಾಸ ಕೊಡಬಾರ್ದು ಮಕ್ಕಳಿಗೆ ಅನ್ನೋ ಒಂದು ಥಾಟ್ ಬಂದು ಅವರಿಗೆ ಈ ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಅನ್ನೋ ಒಂದು ಆಸೆ ಬಂತು. ಸೊ ನೀವೇ ನೋಡ್ತಾ ಇದ್ದೀರಾ, ನನಗೆ ಗೊತ್ತಿರೋಂಗೆ ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಅದ್ಭುತವಾದಂಥ ಒಂದು ಕಟ್ಟಡ, ವಿದ್ಯಾಭ್ಯಾಸ ಕೊಡುವಂಥ ಒಂದು ಉದ್ದೇಶದಿಂದ ಅವರು ಆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಂದರೆ ಇವಾಗೆಲ್ಲರೂ ಎಷ್ಟೋ ಮಕ್ಕಳು ಫಾರಿನ್ಗೆ ಹೋಗಿ ಓದಬೇಕು, ಕೆಲವರಿಗೆ ಅವಕಾಶ ಇರುತ್ತೆ, ಕೆಲವರಿಗೆ ದುಡ್ಡು ಕಾಸಿನ ಸಮಸ್ಯೆ, ಎಲ್ಲರೂ ಓದ್ಸೋಕ್ಕಾಗೋದಿಲ್ಲ ಅಬ್ರಾಡಲ್ಲಿ. ಸೊ ಆ ಒಂದು ಅಟ್ಮಾಸ್ಫಿಯರ್ನ ಇಲ್ಲಿ ಕ್ರಿಯೇಟ್ ಮಾಡಿ ಈ ಒಂದು ಜಾಗದಲ್ಲೇ ಎಲ್ಲೋ ಒಂದು ನಾವು ವಿದೇಶದಲ್ಲಿ ಓದ್ತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗು ಇರಬೇಕು. ಆಮೇಲೆ ಆ ಸ್ಟ್ಯಾಂಡರ್ಡ್ಗೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಉದ್ದೇಶದಿಂದ ಸುನೀಲ್ ಅವರು ಮತ್ತು ಡಾಕ್ಟರ್ ಸೋಮಶೇಖರ್ ಅವರು, ಭಾರತಿ ಅವರು, ನಮ್ಮ ಚಿಕ್ಕಪ್ಪ ನೀಲ್ಕಂಠ ನಾಯ್ಡು, ಸೊ ಇವರೆಲ್ಲ ಸೇರಿ ಈ ಒಂದು ಸಾಧನೆ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತೀನಿ. ಇನ್ನೂ ಈ ಥರ ವಿದ್ಯಾಭ್ಯಾಸ, ವಿದ್ಯಾ ಸಂಸ್ಥೆಗಳು ಮಾಡಲಿ ಅನ್ನೋ ಒಂದು ನಾನು ಈ ದೇವರಲ್ಲಿ ಬೇಡ್ಕೊತೀನಿ ಅಷ್ಟೇ.
Thank you.
Thank you.
ನಾವು the ಸ್ಕೂಲ್ ಆಫ್ ರಾಯ ಗಣೇಶ್ ಹೋಮ ಮಾಡಿ, ಪೂಜೆ ಮಾಡಿ, ಒಂದು ಟ್ರೆಡಿಷನಲ್ ಆಗಿ ಒಂದು ಇನಾಗರೇಷನ್ ಮಾಡ್ತಾ ಇದ್ದೀವಿ. ಬಟ್ ಅಫಿಷಿಯಲ್ ಆಗಿ ಇನ್ನೂ ಕೆಲವು ಕನ್ಸ್ಟ್ರಕ್ಷನ್ ವರ್ಕ್ಸ್ ಬಾಕಿ ಇದೆ. Indoor sports complex, swimming pool, basketball court, ಅದು ಮುಗ್ದಿದ ನಂತರ ನಾವು ಗ್ರ್ಯಾಂಡಾಗಿ ಒಂದು ಇನಾಗ್ರೇಷನ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸದ್ಯಕ್ಕೆ ಈ ಸ್ಕೂಲ್ ಕಾನ್ಸೆಪ್ಟು K-12 concept, ಅಂದರೆ ಕಿಂಡರ್ ಗಾರ್ಡನ್ನಿಂದ 12th ಸ್ಟ್ಯಾಂಡರ್ಡ್ವರೆಗೆ. IB ಕಂಟಿನ್ಯೂಯಮ್ ಅಂತಾರೆ. ಅಂದರೆ IB board, Switzerland board, ಆ ಬೋರ್ಡ್ನಿಂದ ಕರಿಕ್ಯುಲಮ್ ಆಫರ್ ಮಾಡ್ತೀವಿ. ಅದರಲ್ಲಿ ಪ್ರೈಮರಿ ಇಯರ್ಸ್ ಅಂತ ಮಕ್ಕಳಿಗೆ first standard to six standard, mid year programs ಅಂತ seventh, eighth, ninth, 10th, IB ಅಂತ ಡಿಪ್ಲೊಮಾ ಪ್ರೋಗ್ರಾಮ್ ಅಂತಾರೆ ಫಾರ್ 11th and 12th. ಅದು ಕರಿಕ್ಯುಲಮು. ಒಂದು 8 ಏಕರ್ ಕ್ಯಾಂಪಸ್ನಲ್ಲಿ ಅಕಾಡೆಮಿಕ್ ಬ್ಲಾಕ್ಸು ವಿಶಾಲವಾಗಿ ಮಾಡಿ, ಕ್ಲಾಸ್ ರೂಮ್ಸು, ಲ್ಯಾಬ್ರೇಟ್ರೀಸು ಎಲ್ಲ. ಎಜುಕೇಷನಲ್ಲಿ ಫೋಕಸ್ ಇರೋದು ಜಾಸ್ತಿ ಹ್ಯಾಂಡ್ಸ್ ಆನ್ ಎಕ್ಸ್ಪ್ಲೋರೇಟಿವ್ ಅಪ್ರೋಚು. ಅಂದರೆ ಕೈನಲ್ಲಿ ಥಿಂಕ್ ಮಾಡಿ ಹೆಂಗೆ ಮಾಡೋದು, ಏನು ಮಾಡೋದು ಅಂತ. ಒಂದು ಸ್ಟೂಡೆಂಟ್ಸ್ಗೆ ನಾವು ಜಾಸ್ತಿ ನಮ್ಮ ಟ್ರೆಡಿಷ್ನಲ್ ಸಿಲೆಬಸ್ನಲ್ಲಿ ಕ್ವಶನ್ ಮಾಡೋಕೆ ಬಿಡೋಲ್ಲ. ಎಲ್ಲ ನಾವು ಟೀಚರ್ ಏನು ಹೇಳ್ತಾರೋ ಅದು ಕೇಳಿಸ್ಕೊಂಡು ಪಾಠ ನಾವು ಉತ್ತರ ಕೊಡೋದು ಈ ಥರ. ಬಟ್ ಈ ಕರಿಕ್ಯುಲಮ್ನಲ್ಲಿ ಮೇಯ್ನ್ ಫೋಕಸ್ಸೇ ಕ್ವಶನಿಂಗ್. ಎಲ್ಲದೂ ಇದು ಯಾಕೆ ಈ ಥರ, ಅದು ಯಾಕೆ ಆ ಥರ, if I touch this, what happens, ಇದು if I don't, if I, ಆ ಥರ ಎಲ್ಲದಕ್ಕೂ ಒಂದು ಕ್ವಶನ್ಸ್ ಕೇಳಿ ಆನ್ಸರ್ಸು ಎರಡು ರಾಂಗ್ ಆಗ್ಬೋದು, ಒಂದು ಕರೆಕ್ಟ್ ಆಗ್ಬೋದು, ಅವರೇ ಕಂಡಿಡಬೇಕು answer. That kind of philosophy ನಾನು ಅಂಡರ್ಸ್ಟ್ಯಾಂಡ್ ಮಾಡಿರೋ ಅಂಥ ಇದರಲ್ಲಿ. ಬಟ್ ಆ ಕರಿಕ್ಯುಲಮ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ಒಂದು ಭಾವನೆ ನಮ್ಮದು. ಅದರಲ್ಲಿ ಹೋಗ್ತಾ ಇದ್ವಿ. ಒಂದು ಇಯರ್ಗೆ ಆಗಸ್ಟಿಂದ ಕ್ಲಾಸಸ್ ಶುರು ಮಾಡ್ತಾ ಇದ್ವಿ, first kindergarten to six standard. Next ಇಯರಿಂದ entire focus up to 12th standard classes ಶುರು ಮಾಡ್ತೀವಿ. So this is already going, and strength ಜಾಸ್ತಿ ಫೋಕಸ್ ಇಲ್ಲ ಇಲ್ಲಿ. ಸ್ಟ್ರೆಂಗ್ತ್ ಕಮ್ಮಿ ಇಟ್ಕೊಂಡು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ಕ್ಲಾಸ್ನಲ್ಲಿ 20, 22 ಸ್ಟೂಡೆಂಟ್ಸ್ ಅಷ್ಟೇ, ಅದಕ್ಕೆ ಮೀರಿ ಇರೋಲ್ಲ. Maximum two sections per class. ಒಂದೊಂದು ಕ್ಲಾಸ್ಗೆ ಕೆಲವು ಸ್ಕೂಲ್ಸ್ನಲ್ಲಿ ಎಂಟು ಸೆಕ್ಷನ್ಸು, 10 ಸೆಕ್ಷನ್ಸು ಇರುತ್ತೆ. ಅದು ಮಾಡೋಲ್ಲ ನಾವು. Two sections maximum per section, per standard, per class. So maximum strength for the school is expected around 780 or so.
ಸೊ ಇದು ಸಂಕ್ಷಿಪ್ತವಾಗಿ ನಮ್ಮ ಸ್ಕೂಲ್ ಬಗ್ಗೆ. ಇದು ಒಂದು ಒಳ್ಳೆಯ ದಿವಸ ಇದು ಇಟ್ಕೊಂಡು ಪೂಜೆ ಮಾಡಿ ಇನಾಗರೇಷನ್ ಮಾಡ್ಕೊಂಡಿದ್ದೀವಿ. ಮುಂದಕ್ಕಿನ್ನೂ ಇದೇ ಥರ ಎಷ್ಟೋ ಕಾರ್ಯಕ್ರಮಗಳು ಮಾಡಿ ಜನಗಳ ಹತ್ರ ಈ ನಮ್ಮ ಕರಿಕ್ಯುಲಮು, ನಮ್ಮ ಎಜುಕೇಷನ್ ಬಗ್ಗೆ, ಸ್ಕೂಲ್ ಬಗ್ಗೆ ಅವ್ರಿಗೆ ಗೊತ್ತಾಗೋ ಥರ ಡಿಫ್ರೆಂಟ್ ಆ್ಯಕ್ಟಿವಿಟೀಸು ಮಾಡಬೇಕಂತ ಒಂದು ಭಾವನೆ ಇದೆ.
ತಮ್ಮ ಹೆಸರು?
ನಾನು ಸೋಮಶೇಖರ್ ಅಂತ, Chairman of Raya, the School of Raya Indian Academy Education Trust ನಂದು ಒರಿಜಿನಲ್ಲು. ಅಲ್ಲಿಂದ ನಾವು ಕಾಲೇಜಸ್ ಎಲ್ಲ ನಡೆಸ್ತಾ ಇದ್ದೀವಿ. ಈಗ my son Doctor Sunil Krishna, he is the founder and like active person running this school. My father in law Neelakantha Naidu ಅವರು, my wife Mrs Bharati, ಇವರೆಲ್ಲ ಕೃಷಿ ಇದರಲ್ಲಿ ಅವ್ರ ಸಪೋರ್ಟ್ ಎಲ್ಲನೂ ಇದೆ. ಇದು ಈ ಮಟ್ಟಕ್ಕೂ ಒಂದು ಎಸ್ಟಾಬ್ಲಿಷ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಪೋರ್ಟ್ ಮಾಡಿ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. Thank you.